Hello friends, welcome back to my YouTube channel. ನಾನು ನಿಮ್ಮ ಭವ್ಯ ದಿನೇಶ್. ಯಾರೆಲ್ಲ ಈ ಲಾಗ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. ಇವತ್ತಿನ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಗಿದೆ ಇವತ್ತಿನ ಲಾಗ್ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಬನ್ನಿ ನೋಡೋಣ. Good morning Gnanvi. Dinesh, ಬೆಳಗ್ಗೆ ಬೆಳಗ್ಗೆ ಏನು ತಿಂತಿರೋದು? ನೀನೇನು ತಿಂತೀಯ ಜ್ಞಾನ್ವಿ ಬೆಳಗ್ಗೆನೆ?
ಡೈನೋಸರ್.
ಡೈನೋಶಿಕ್ಕಾ ಇಷ್ಟನಾ ನಿಂಗೆ? ಡೈನೋಶಿಕ್ಕು ಎಷ್ಟಿಷ್ಟ? ಅಷ್ಟೊಂದು ಇಷ್ಟನಾ? ತೋರಿಸು, ಖಾಲಿ ಮಾಡ್ದ. ಖಾಲಿ ಮಾಡಿದ್ದಾಳೆ ಡೈನೋಶಿಕ್ನ. ಅವ್ರ ಅಪ್ಪಾಜಿ ಉತ್ತುತ್ತೆ ಹಣ್ಣು ತಿಂತಿದ್ದಾರೆ, ಮಗಳು ಡೈನೋಶಿಕ್ ತಿಂತಿದ್ದಾಳೆ. ಮಮ್ಮಿ ಮಾತ್ರ ಏನೂ ಇಲ್ಲ. ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿದ್ದೀನಿ, ಬಟ್ ಸಿಲಿಂಡ್ರ್ ಖಾಲಿಯಾಗಿದೆ. ತೋರಿಸಿ, ಏನು ಮಾಡ್ತಿದ್ದೀರಾ? ಅದೇನದು?
ಹೆಸರು ಕಾಳು.
ಅದು ಹೆಸ್ರು ಕಾಳಲ್ಲ, ಹುರುಳಿಕಾಯಿ. ಕ್ಯಾರೆಟ್ ತೋರಿಸಿ ನೋಡೋಣ. ಕ್ಯಾರೆಟ್ ಯಾವುದು? ನಿಮ್ಗೆ ಇಷ್ಟನಾ? ತಿಂತೀರಾ? ಚೆನ್ನಾಗಿರುತ್ತಾ ಕ್ಯಾರೆಟು? ಒಂದು ಚಿಟಿಕೆಯಷ್ಟು ಅರಶಿನ, ಸ್ವಲ್ಪ ಉಪ್ಪು, ಇದನ್ನು ಹಾಕಿ ಡೈಲಿ ನೆಲ ಒರೆಸೋದ್ರಿಂದ ಮನೆಯಲ್ಲಿರೋಂಥ ನೆಗೆಟಿವ್ ಎನರ್ಜಿನ ಹೊರ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ ಜ್ಞಾನ್ವಿ? ಏನು ಮಾಡ್ತೀರಾ? ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಸಿಲಿಂಡ್ರ್ ಖಾಲಿ ಆಗಿರೋದ್ರಿಂದ ತಿಂಡಿಗಿನ್ನ ರೆಡಿ ಮಾಡಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ, ಬಟ್ ತಿಂಡಿ ಮಾಡೋದಕ್ಕೆ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿದೆ. ದಿನೇಶ್ ತಿಂಡಿ ಸಿಲಿಂಡ್ರ್ ತೊಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಇವಾಗ ನೋಡಿ, ನಾನು ಕೂಡ ಅವರು ತಗೊಂಬರೋ ಸಿಲಿಂಡ್ರ್ ತೊಗೊಂಬರೋ ಅಷ್ಟರಲ್ಲಿಗೆ ನಾನು ನೆಲ ಒರೆಸ್ಕೊಂಡು ಜ್ಞಾನ್ವಿನ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ನೆಲ ಒರೆಸ್ತಾ ಇದ್ದೀನಿ. ಇನ್ನೆಲ್ಲ ನೆಲ ಎಲ್ಲ ಒರೆಸಿದ್ದು ಆಗೋಯ್ತು, ಇನ್ನೊಂದು ಸ್ವಲ್ಪನೇ ಇದ್ದಿದ್ದು. ನೆಲ ಒರೆಸ್ಬಿಟ್ಟು ಸೊ ಜ್ಞಾನ ಸ್ನಾನ ಮಾಡಿಸಿ ರೆಡಿ ಮಾಡಿ ನಿಲ್ಲಿಸಿದ್ದೀನಿ. ಇವತ್ತು ಅವಳಿಗೆ ಸ್ಕೂಲಲ್ಲಿ ಇದು ಕ್ರಾಫ್ಟ್ ಇದು ಆ್ಯಕ್ಟಿವಿಟಿ ಇತ್ತು, ಅದನ್ನು ಕೊಟ್ಟು ಕಳಿಸ್ಬೇಕಿತ್ತು.
ನೀಟಾಗಿ ಇಟ್ಕೊಳ್ಳಿ ಜ್ಞಾನ್ವಿ.
ಸೊ ನಾನು ಕೂಡ ರೆಡಿ ಆಗಿದ್ದೀನಿ. ದಿನೇಶ್ ಬಟ್ ಇನ್ನೂ ರೆಡಿ ಆಗಿಲ್ಲ ಅವ್ರು. ಇವತ್ತು ಲೇಟ್ ಆಗುತ್ತೆ, ನೀನು ಹೊರಡು ಅಂತ ಹೇಳಿದರು.
ಈಗ ತೋರಿಸ್ಬೇಕು ಇದು ನಿನ್ನೆ ಎಲ್ಲ ರೆಡಿ ಮಾಡಿದ್ದೀನಿ.
ಸೊ ನಾನು ಕ್ರಾಫ್ಟ್ activity ನಿನ್ನೆ ಎಲ್ಲ ತುಂಬ ಎಫರ್ಟ್ ಹಾಕಿ ಮಾಡಿದ್ದಕ್ಕೆ ತುಂಬ ಸಖತ್ತಾಗಿ ಬಂದಿತ್ತು ಕ್ರಾಫ್ಟ್ activity ಅಂತೂ.
ಇದು ರೆಡಿ ಮಾಡಕ್ಕೆ ತುಂಬ ಟೈಮ್ ತಗೊಂತ ಆ್ಯಕ್ಚುಲಿ. ಬಿಡು ಬಿಡು ಜ್ಞಾನ್ವಿ, ಬಿಡು.
ಅಲ್ಲಿಂದ ಈವ್ನಿಂಗ್ ಬಂದು ಸಂಜೆ ಸ್ನ್ಯಾಕ್ಸ್ ಸಂಜೆ ಸ್ನ್ಯಾಕ್ಸ್ ತಿಂದ್ವಿ, ನಾನು ಅವರು ಮುದ್ದು ಸೇರಿಕೊಂಡು. ಅದಾದಮೇಲೆ ನಾನು ಇವಳಿಗೆ ಹೋಮ್ವರ್ಕ್ ಮಾಡಿಸೋಣ ಅಂತ ಕೂತ್ಕೊಂಡೆ. ಹೋಮ್ವರ್ಕ್ ಮಾಡಿಸೋದು ಅಂದರೆ ತುಂಬ ಹಿಂಸೆ ಆಗ್ತಾ ಇರುತ್ತೆ ನನಗೆ ಆ್ಯಕ್ಚುಲಿ.
ವಾವ್, ಕ್ಯೂಟ್.
ಜ್ಞಾನ್ವಿ, ಯಾರು ಕೊಡಿಸಿದ್ದದು?
ಇದು ನಮ್ಮ ಮಮ್ಮಿ, ಇದು ನಮ್ಮ ಇದು ಮಮ್ಮಿ.
ಯಾರು ಕೊಡಿಸಿದ್ದು?
ಮಮ್ ಇದನ್ನು ಮಮ್ಮಿ, ಇದನ್ನು ಮಮ್ಮಿ.
ಕ್ಯೂಟ್ ಆಗಿದೆಯಾ?
ಹೌದು. ಇದು ನೋಡಿ, ಹೆಸರು ಹೆಸರು ನೋಡಿ ಪೆಟ್ರೋನ.
Thank you so much. ನಾನು ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ.